A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತಕ್ಕೆ ಆಗಮಿಸಿದ ವಿಜಯಪುರ ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲರು ಹಾಗೂ ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮತ್ತು ಮಹಾನಗರ ಪಾಲಿಕೆ ಕಮಿಷನರ್ ವಿಜಯ್ ಮೆಕ್ಕಳಕಿ ಅವರು ಮೂಲಭೂತ ಸೌಕರ್ಯ ಸಲುವಾಗಿ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡುತ್ತೇವೆ ಅಂತ ಆಶ್ವಾಸನೆ ಕೊಟ್ಟರು. ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಮಹಾನಗರ ಪಾಲಿಕೆ ಸದಸ್ಯರಾದ ವಿಜಯಕುಮಾರ್ ಗಿರೀಶ್ ಪಾಟೀಲ್ ಅವರು ವಾರ್ಡ್ನ ಪ್ರತಿ ಓಣಿಯಲ್ಲಿ ಮೂಲಭೂತ ಸೌಕರ್ಯಗಳಾದ ಮಳೆಯ ನೀರು ಹಾಗೂ ರೋಡಿನ ಸಮಸ್ಯೆ ಇದೆ ಎಂದು A nine news ವಿಜಯಪುರ್ಗೆ ಬೈಟ್ ಅನ್ನ ನೀಡಿದ್ದಾರೆ.
Twenty nine ward number.
ಹಾಂ, ward number twenty nine, Ahmed colony.
ಸುಮಾರು ಹೋದ ವರ್ಷನೂ ಇಲ್ಲಿ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಭಾರಿ ಮಳೆ ಆಗಿದ್ದ ಸಂದರ್ಭ ಅಹಮದ್ ಕಾಲನಿ, ಲಕ್ಷ್ಮಣ್ ನಗರ ಎರಡು ಬಡಾವಣೆ ನೀರೊಳಗೆ ನಿಂತಿದ್ದು ರೀ. ಈಗ ಮತ್ತೆ ಈ ವರ್ಷ ಜಾಸ್ತಿ ಮಳೆ ಆಗಿದ್ರಲಿಂದ ಲಕ್ಷ್ಮಣ್ ನಗರ, ಅಹಮದ್ ನಗರ ಜಾಸ್ತಿ ನೀರು ನಿಂತು ಎಲ್ಲ ಮನೆಗಳೊಳಗೆ ನೀರು ಹೋಗಿದ್ದು. ಉಸ್ತುವಾರಿ ಮಿನಿಸ್ಟ್ರು ಬಂದು ಹೋದ್ರು, ಕಮಿಷನರ್ ಅವರು ಬಂದು ಹೋದ್ರು. ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕಾಗ್ಯದ. ಈ ಪರ್ಮನೆಂಟ್ ಸೊಲ್ಯೂಷನ್ ಮಾಡೋಕ್ಕಿಂತ ಮೊದಲು ಇಲ್ಲಿ ಎನ್ಕ್ರೋಚ್ಮೆಂಟ್ ಐತ್ರಿ, ಎನ್ಕ್ರೋಚ್ಮೆಂಟ್ ತೆಗಿಬೇಕು, ಎಲ್ಲರ ಕಡೆಯಿಂದ ಡ್ರೈನ್ ಆಗ್ಬೇಕು. ರೋಡ್ಗಳು ಸಣ್ಣ ಅದಾವು, ಎಲ್ಲರೂ ಎನ್ಕ್ರೋಚ್ಮೆಂಟ್ ಮಾಡ್ಯಾರ ಇಲ್ಲಿ. ಮತ್ತು ಈಗ ನಮಗೆ ಮಾಹಿತಿ ಕೊಟ್ಟರು ಇಲ್ಲಿ ಬಡಾವಣೆ ನಮ್ಮ ಹಿರಿಯರು, ಇಲ್ಲಿ ಸಿ ಡಿ ಪಿ ರೋಡ್ ಅದ ಅಂತ ಮ್ಯಾಪ್ ಅದು ಎಲ್ಲ ತೋರಿಸಿದ್ರು. ಆ ಸಿ ಡಿ ಪಿ ರೋಡ್ ಪ್ರಕಾರ ಒಂದು ಅರ್ಜಿ ಕೊಡ್ತೀನಿ ಅಂತ ಹೇಳ್ಯಾರ ಬಡಾವಣೆಯವರು ಎಲ್ಲರೂ ಸೇರಿ. ಅದನ್ನ ಆಯುಕ್ತರ ಗಮನಕ್ಕೆ ತೊಂಬಂದು ಇದೇನು ಎನ್ಕ್ರೋಚ್ಮೆಂಟ್ ಆಗ್ಯದ ಸಿ ಡಿ ಪಿ ರೋಡ್ ಮೇಲೆ ಏನು ಮನಿ ಕಟ್ಕೊಂಡಾರ ಅಂತ ತೆಗಿಸಿ ಆದಷ್ಟು ಬೇಗ ಡ್ರೈನ್ ಮಾಡಿ ಕೊಡ್ತೀವಿ ಅಂತ ಎಲ್ಲರಿಗೂ ನಾವು ಭರವಸೆ ಕೊಟ್ಟೇವಿ. ಉಸ್ತುವಾರಿ ಮಿನಿಸ್ಟರ್ ಅವರು ಬಂದು ಇದಕ್ಕೆ ಸಂಪೂರ್ಣ ಒಂದು ಕೋಟಿ ರೂಪಾಯಿ ಎರಡು ಕೋಟಿ ರೂಪಾಯಿ ಫಂಡ್ ಹಾಕಿ ಸಂಪೂರ್ಣವಾಗಿ ಇದನ್ನ ಯಾವುದೇ ಥರ ದೊಡ್ಡ ಮಳೆ ಆದ್ರೂ ತೊಂದರೆ ಆಗ್ಲಾರ್ದಂಗೆ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ. ಮೊನ್ನೆ ಪಿ ಎಮ್ ಸಿ ದವ್ರ ಜೊತೆ ಸೇರಿ ನಾವು ಸರ್ವೆ ಮಾಡಿ ಇದಕ್ಕೆ ಸುಹಾ ಕಾಲನಿ ಅಭಿವೃದ್ಧಿ ನಗರ ಕಡೆಯಿಂದ ನೀರು ಬರುತ್ತೆ. ಹಿಂದೆ ಮಾಶಾಳನವ್ರದ್ದು ತೋಟ ಅದ, ಸುಮಾರು ಇಪ್ಪತ್ತೈದು ಎಕರೆ ಅಗ್ರಿಕಲ್ಚರ್ ಲ್ಯಾಂಡ್ ಅದ, ಅಲ್ಲಿಂದ ನೀರು ಈ ಬಡಾವಣೆ ಒಳಗೆ ಬರ್ತಾವೆ. ಇದು ತೆಗ್ಗು ಪ್ರದೇಶ ಆಗ್ಯದ. ಮತ್ತು ರಾಮನಗರ್ಲಿಂದ ಬಿದ್ನೂರು ಪಂಪ್ವರೆಗೂ ಮೇನ್ ಮೇನ್ ರಸ್ತೆ ಅದ. ಪಿ ಡಬ್ಲ್ಯೂ ಡಿದವರು ಅನ್ಸೈಂಟಿಫಿಕ್ ಮಾಡಿಬಿಟ್ಟಾರ, ರೋಡ್ ಹೈಟ್ ಮಾಡ್ಯಾರ, ಏರಿಯಾಗಳು ಡೌನ್ ಆಗ್ಯಾವ. ಮೊದಲೆಲ್ಲ ಕಂದಕಕ್ಕೆ ಹೋಗಿ ಕುಡ್ಕೋತಿತ್ತು. ಈಗ ಅದೇ ಥರ ಒಂದು ಎರಡು ಮೂರು ಸಿ ಡಿಗಳಾಗಿ ರಾಮನಗರ ಬಿದ್ನೂರು ಪಂಪ್ ರಸ್ತೆ ಒಳಗೆ ಒಂದು ಸಿ ಡಿ ಅದ ಬರೀ. ಇಷ್ಟೆಲ್ಲ ನೀರು ಒಂದೇ ಸಿ ಡಿ ಒಳಗಿಂದ ಹಾಯ್ದು ಹೋಗ್ಬೇಕು. ಒಂದು ಮೂರಾದ್ರೂ ಸಿ ಡಿಗಳು ಆಗ್ಬೇಕು ಕನಿಷ್ಠ. ಮತ್ತಿದು ಡ್ರೈನ್ ಆಗ್ಬೇಕು ಸಂಪೂರ್ಣವಾಗಿ ಎಲ್ಲ ಕಡೆಯಿಂದ ಡ್ರೈನ್ ಆದ್ರೆ ಲಕ್ಷ್ಮಣ ನಗರ, ನೆಹರು ನಗರ, ಅಹಮದ್ ಕಾಲನಿಯವರು ನಿಶ್ಚಿಂತವಾಗಿ ಇರ್ಲಕ್ಕೆ ಸಾಧ್ಯ ಆಗತ್ತೆ. ನಾವು ಕಮಿಷನರ್ ಅವ್ರಿಗೆ ಆಗ್ರಹ ಮಾಡೇವಿ, last time G B meeting ಒಳಗೂ ಹೇಳೇವಿ, ಇದಕ್ಕೇನಾದರೂ ಒಂದು ಪಿ ಎಮ್ ಸಿ ಅವರು ಸರ್ವೆ ಮಾಡಿದ ಪ್ರಕಾರ ಟೆಂಡರ್ ಮಾಡಿ ಒಂದು ಡ್ರೈನ್ ಮಾಡಿಕೊಡ್ತೀನಿ ಅಂತ ಹೇಳ್ಯಾರ. ಇಲ್ಲಿ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚ ಒಳಗೆ ಸಿ ಸಿ ರೋಡ್ ಆಗ್ಯದ. ಶಾಸಕರು, ನಮ್ಮ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಎಲ್ಲ ಬಡಾವಣೆಯವರು ಹೇಳಿದ ಮೇಲೆ ಮೂರು ಕೋಟಿ ರೂಪಾಯಿ ಸಿ ಸಿ ರೋಡ್ ಮಾಡ್ಯಾರ. ಇನ್ನು ಅದರ ದಂಡಿಗೆ ಎನ್ಕ್ರೋಚ್ಮೆಂಟ್ ಅದ, ಅದೊಂದು ಸ್ವಲ್ಪ ತೆಗೆದು ಡ್ರೈನ್ ಮಾಡ್ಕೊಂಡು ಇದು ಮಾಡಿದ್ರೆ ಇದು ಸಂಪೂರ್ಣವಾಗಿ ತೊಂದರೆ ಬಗೆಹರಿಯುತ್ತೆ. ಗಿರೀಶ್ ಪಾಟೀಲ್, ಮಹಾನಗರ ಪಾಲಿಕೆ ಸದಸ್ಯ.
ಕಡೆನೂ ನೀರು ಹೊಲ್ದಾಗ ನೀರು ಬರ್ತೈತಿ. ಈಗ ಮತ್ತೆ ಡೈರೆಕ್ಟ್ ನಮ್ ಕಡೆ ಬರ್ತೈತಿ. ದೊಡ್ಡ ಮಳೆ ಆತಂದ್ರೆ ಸೀದಾ ಬರ್ತೈತಿ.
ಅದ್ರ ಸಂಬಂಧ ಹಾಕ್ಸಿತ್ತು
ತಡಿ ಮತ್ತೆ ಹೋಗಿ ಪೋ ಹಂಗ.
ಅದ್ರ ಸಂಬಂಧ ನಾವು ಅದ್ರ ಸಂಬಂಧ ಹಾಕ್ಸಿತ್ತು.
ಅದೇ ಅದ್ರ ಸಲಾಗಿ ನಾವು ಅಡ್ಡಕ್ಕಾಗಿ ಬಂದಿದ್ದೇವ್ರ, ಇದನ್ನ ಮಾಡ್ತಿದ್ದಿಲ್ಲ ನಾವು. ಆಲ್ರೆಡಿ ನಾವು ಬರೋದ್ರಾಗ ಹಡ್ಡಿ ಬಿಟ್ಟಾರ. ಈಗ ನಮಗ್ ಟೆಂಪರರಿ ಸಲ ಅದನ್ನ ಬಂದ್ ಮಾಡಿಸಿ ಕೊಟ್ಟು ಬಿಡ್ರಿ. ನಾವ್ ಮತ್ತೆ ಈಗ ನಿಮ್ ಕೆಲಸ ಚಾಲು ಆಗುತ್ತೆ, ನಮ್ಗೆ ನೀವು ನಡಿ. ಆ ಇವ್ರಿಗೆ ಹೋಗುದ್ ಬೇಡ, ನಮಗೂ ಹೋಗುದ್ ಬೇಡ, ಯಾರಿಗೂ ಬೇಡ. ಅವ್ರ ನಮ್ಮಂಗ ಅವ್ರು
ಮಾಡಿದ್ರೆ ಆಗ್ತೈತ್ರಿ. ಇಲ್ಲ, ನೀವು ಮಾಡ್ಲಾಗೈತಿ.
ಏನ್ರ ಐತೇನ್ರಿ? ಎಂ ಬಿ ಪಾಟೀಲ್ ರೀ ಬಂದ್ ನೋಡ್, ಇಲ್ಲ, ಎಂ ಬಿ ಪಾಟೀಲ್ ರೀ ಬಂದ್ ನೋಡಿ ಒಂದ್ ಎರಡು ಕೋಟಿ ರೂಪಾಯಿ ಫಂಡ್ ಹಾಕಿ ಕೊಡ್ತೀನಿ ಅಂದಾರ.
ಇದಕ್ಕೆ ಸೊಲ್ಯೂಷನ್ ಸೊಲ್ಯೂಷನ್ ತೆಗೀರಿ ಏನಾರೇ.
ಫಂಡ್ ಇಲ್ಲ. ಟಿ ಎಂ ಸಿದವ್ರ ಕಡೆ ಒಂದ್ ಸರ್ವೆ ಮಾಡಿಸಿ ಶುರು ಮಾಡ್ತೀವಿ. ಇದು ನೀರ್ ಬರೇ ಹೊಲ್ದಂದ್ ಅಟ್ಟೆ ಅಲ್ರಿ, ಬಾಜು ಅಭಿವೃದ್ಧಿ ನಗರನಂದು ಸೋಳಾ ಕಾಲೋನಿ ಒಟ್ಟು ನೀರು ಬರ್ಲಾಗ ಅದನ್ನ ಡಿವೈಡ್ ಮಾಡ್ಬೇಕು ನಾವು.
ಮತ್ತೆ ಅಲ್ಲಿ ಏನೋ ಡಿವೈಡ್ ಮಾಡಲ್ಲ, ಮತ್ತೆ ಆ ಕಡೆಯಿಂದ ಆ ಕಡೆ ಮೆಂಬರ್ ಬರ್ತಿದ್ರ ಮತ್ತೆ ಆ ಕಡೆ ಡಿವೈಡ್ ಮಾಡ್ರಿ.
ಅದೇ ರೀ, ಡ್ರೈನೇ ಆಗ್ಬೇಕು, ಡ್ರೈನೇ ಆಗ್ಬೇಕು. ಅದನ್ನ ಬಿಟ್ಟು ಈಗ ಇದೇ ಈ ಗಾರ್ಡನ್ ಏನ್ ಹೇಳತ್ತ, ಬಾಜು ಒಂದ್ ಗಾರ್ಡನ್ ಐತಿ, ಆ ಗಾರ್ಡನ್ ಅಂದ್ ಒಟ್ಟು ಇವ್ರೊಳಗೆ ಬರ್ತದೆ.
ಯಾಕೆ ಏನ್ ಬೇಕು ಹೇಳ.
ಅದ್ ಬಂದ್ ಮಾಡ್ಸನ್ರಿ,
ಗಾರ್ಡನ್ ಮ್ಯಾಗ ಗಾರ್ಡನ್, ಮತ್ತೊಂದು ಗಾರ್ಡನ್ ಐತಿ ಮ್ಯಾಗ ಐತಿ
ಈ ಗಾರ್ಡನ್ ಐತಲ್ರಿ ಬಾಜು
ಅಲ್ಲಿ ಬಂದ್ ಮಾಡ್ಸನ್.
ಆಯ್ತು, ಮ್ಯಾಗ
ಮತ್ತೊಂದ್ ಗಾರ್ಡನ್, ಆ
ಹೊಲ್ದಾಗ ನೀರ್ ನಿಂತು
ಐತೆ.
ಗಾರ್ಡನ್ ಅದ ಹಾಕಿ
ಬರ್ಲಿ, ನಮಗೂ ಬರೋದ ನಿಮಗೂ ಬೇಡ್ರಿ.
ಆ ಕಡೆ ನೀರು ಬರಂಗಿಲ್ಲ ಅಣ್ಣ, ಅಲ್ಲಿ ನೀರು
ಮಸಾಳ ಅವ್ರ ಹೊಲ್ದಾಗ ಬರ್ತದ.
ಈಗ ಈಗ ಮಳಿ ನೀರ್ ಕಲಾಸ ಕಲಾಸ್ ಮಾಡ್ಬಿಡ್ತೈತೆ,
ಬರಂಗಿಲ್ಲ,
ಅಲ್ಲಿದೆ
ಡೈರೆಕ್ಟ್ ಓಪನ್ ಮಾಡ್ಬಿಟ್ರಿ.
ಅಲ್ಲಿ ಬರಂಗಿಲ್ಲ ಅಣ್ಣ.
ನಾ ಹೋಗಿ ನೋಡೀನ್ರಿ, ಮಾಷಾಳ್ ಅವ್ರಿಗೂ ಗೊತ್ತದ.
ನಿಮ್ಗೆ ಅಟ್ಟ ನಿಮ್ಗೆ ಒಬ್ಬರು ತ್ರಾಸ ಆಗೈತಿ. ನಿಮ್ಗೆ ಒಂದೇ ನಿಮಿಷ ಬರ್ರಿ, ತೋರಿಸ್ತೀನಿ.
ಬರ್ರಿ, ನಿಮ್ಗೆ ತೋರ್ ನಾನೇ ತೋರಿಸ್ತೀನಿ ಬರ್ರಿ, ಮಾಷಾಳ್ ಅವ್ರ ಹೊಲ್ದಾಗ ಹೋಗಿ ನಾನೇ ತೋರಿಸ್ತೀನಿ ನಿಮ್ಗೆ.
ಪರ್ಮಿಷನ್ ಕೊಟ್ಟಿ ಕೊಟ್ಟು ಎರಡು ವರ್ಷ ಆಯ್ತು.
ಲಾಸ್ಟ್ ಟೈಮ್ ನಿಮ್ಗೆ ಏನ್ ಹೇಳ್ದಾರ? ಸಿ ಡಿ ಪಿ ಕೊಟ್ರಿ, ಕಮಿಷನರ್
ಲೆಟರ್ ಕೊಟ್ಟಿವ್ರಿ, ಲೆಟರ್
ಲೆಟರ್ ಕೊಟ್ಟೈತಿ, ಅವ್ರು ಮ್ಯಾಲಿನವ್ರು ಬಂದಾರ, ಅವ್ರಿಗೆ ಕರ್
कॉपी है का?
ಸಾಹೇಬ್ರ,
ತೋರ್ಸ್ರಿ.
कॉपी है
ಎರಡು ವರ್ಷ ಹಿಂದೆ ಕೊಟ್ಟಿವ್ರಿ, ಅದ್ರ ರಿಸೀವ್ಡ್ ನನ್ನ ಮನೆ ಐತಿ, ರಿಸೀವ್ಡ್ ಐತಿ ಅದು.
पूछा, कॉपी का है वो? ये कॉपी दी नहीं उसे।
ಸರಿ, ರಿಸೀವ್ಡ್ ಕಾಪಿ ತರ್ರಿ, ರಿಸೀವ್ಡ್
ಅದೇ ಒಂದ್ ಕಾಪಿ ಇತ್ತು ತಡಿ, ಕೇಳ.
ಅದು ಅದು ರೋಡ್ ಹೊಡಸ್ರಿ, ಅದು ಹ್ಯಾಂಗ ಹೋಗಂಗಿಲ್ಲ
ಪೈಲ ಕೊಡ್ರಿ. ಅದ್ರದ್ದು ಏನೈತಿ?
ಆಫೀಸರ್ ಬಂದಾರ, ಈಗ ಅವ್ರಿಗೆ ತರದ್ ತೋರ್ಸಿ, ಇಲ್ಲಿ ರೋಡ್ ಇತ್ತ, ಇದು ಆಗೈತೆ ಅಂತ ಹೇಳಿ.
ಹಸಿರು ಕಲರ್ ಪಡ್ದದಲ್ರಿ, ಇಲ್ಲೆಲ್ಲೋ ಇದ್ದಂಗೆ ಐತದ.
ಏ ಇಲ್ರಿ, ಇದು ರೋಡ್ ಆಗಿನ पीछे कितने मीटर का रोड है बताओ. चलो बिरयानी इसको बिरयानी दिखा दूंगा. क्या हमने दूसरे के प्लाट में खेत में नहीं करे वो.
ತಡಿ ತಡಿ, ನಾ ಒಂದ್ ತಾಸಿನ ನಾ ಕೊಡ್ತೀನಿ, ಇಲ್ಲೇ ನಿಂದ್ರ. ಹಾ, ಈ ಈ ಸದ್ಯದ ಟೈಮ್ ನಾನು ಚಾಲೋ ನಿಂದ್ರ, ನಾ ಕೊಡ್ತೀನಿ ರೊಕ್ಕ, ನಿಂದ್ರ.
ನೀವು ನಿಂತು ನೋಡಿ, ನಾ ಅದನ್ನ ಸಭೆ ಮಾಡಿ ಬರ್ತೀನಿ. ನಾ ಮೆಂಬರ್ ನಾ ಬರ್ತೀನಿ. ಇಲ್ಲಿ ನೋಡಿ, ನೀವು ಎಷ್ಟು ನಿಂತೈತಿ. ನೀವು ನೀವು ಹತ್ತಿಲ್ರಿ, ಮ್ಯಾಗಿ ನೀರು ಬಂದಿಲ್ಲ.
ಏರಿಯಾದವ್ರ
ಈ ಗಾರ್ಡನ್ಗೆ ಬರೋದು, ನಮ್ಮ ಮನೆ ಬಂದು ನೀರು ಬರೋದು, ಇಲ್ಲಿ ನೀರು ಬರೋದು ಅಷ್ಟೇ ಹೇಳ್ತೀನಿ. ಈ ಗಾಡಿ
ನೀರು ಬರುತ್ತೆ, ಇಲ್ಲಿ ನೀರು ನಿಂತದ, ಇದನ್ನು ಬರ್ಲಾಗತ್ತ, ಆ ಕಡೆಗೂ ನೀರು ಬರುತ್ತ.
ನೀವು ಈ ಗಾರ್ಡನ್ ಬಂದಾಗಿದ್ದು ಇದು ಪ್ರಾಬ್ಲಮ್ ಅಂದ್ರೆ ಇದು ಇದು ಈ ನೀರು, ಈ ಗಾರ್ಡನ್ ಬಂದಾಗಿದ್ದು ಇದು ನೀರು ಹೋಗಿಲ್ಲ ಮೊದಲು. ಇಲ್ಲ ಇಲ್ಲ, ಹುಡುಗರು ಆಟ ಏನ.
ನೀರು ಬರ್ತದ ಹೋಗ್ತದೆ ಸಣ್ಣ.
ಅವ್ರು ಕೇಳ್ಬೇಕಲ್ಲ.
ಯಾರು ನಾವು ಬಂದ್ ಮಾಡೋಣ್ರಿ ಮುಂದೆ ಮತ್ತೆ ಅವ್ರು ಕೇಳ್ಬೇಕಲ್ಲ, ಮತ್ತೆ ಈಗ ನಾವು ಕೇಳ್ಬೇಕಲ್ರಿ. ಈಗ ಪೂರಾ ಈಗ ಅಲ್ಲಿ ನಿಮ್ಮ ಕಡೆ ಏನಿಲ್ಲ, ನಮ್ಮ ಕಡೆ ಪೂರಾ ಒಂದ್ ಕಡೆ
ಹೌದು, ಅದೇ ಅದೇ ಅಂತ ನಾವು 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 ಅದೇ ಅಂತೀವಿ ನಿಮ್ಗೆ.
ಅವ್ರು ಸಹಕಾರ ಮಾಡಿ ಕೊಟ್ಟಾರಿಲ್ರಿ ಮೊನ್ನೆ, ಅವ್ರು ಸಹಕಾರ ಮಾಡಿ ಕೊಟ್ಟಾರಿಲ್ಲ ನಮಗ ಮೊನ್ನೆ. ಯಾರು ಯಾರು ಹೊಲ್ದಾಗ ಜೆ ಸಿ ಬಿ ಬಿಡಂಗಿಲ್ರಿ, ಅವ್ರು ಬಿಟ್ರು ಮೊನ್ನೆ. ಅವ್ರದ್ದು ನಾವು ಕೇಳ್ಕೊಬೇಕಲ್ರಿ.
ಈಗ ಅವ್ರಿಗೂ
ಸಮಸ್ಯೆ ನಿಮ್ಮ ಇದು ಐತಿ. ನೀವು ಬಂದ್
ನೀವು ಯಾರ್ದೊಳಗ ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ ಕಾಕಾರಿ. ಮಂದಿದ್ದದ ನೀರದು ನೀರೇನ್ ನೀವು ತೊಗೊಂಬಂದಿರಿ?
ನೀರ್ ನೀರ ನೀರ್ ಯಾಕಡೆ ಹೋಗ್ತಿತ್ರಿ ಪೈಲ ಕಾಲೋ ಕಾಲ.
ಮೊದಲ್ ನೀರೇ ಹೋಗ್ತಿದ್ದಿಲ್ರಿ, ಇಲ್ಲೇ ಖೇತ್ में ठहरता था पानी पहले.
ಹಾ, ನೀ ಅದೇ ರೀ ಓತೆ ಕೈಸಾ ತಾ ಪಂದ್ರ ದಿನ ಯಾಕೆ
अंदर जमीन खाती हो.
ಈ ಪಾಪ್ಯುಲೇಷನ್ ಮಂದಿ ಹೆಂಗೆ ಹೆಚ್ಚು ಹೆಚ್ಚು ಇರ್ತೈತೆ ಅದು ಮುಂದೆ ಮನೆ ಕಟ್ಟೋದು, ಇಲ್ಲಿ ಮತ್ತೆ ಇಲ್ಲಿ ಮನೆ ಕಟ್ತೈತಿ, ಅಲ್ಲಿ ಮುಂದೆ ಮನೆ ಕಟ್ತೈತಿ ಆಗೋದು.
ಇಲ್ಲಿ ಇಲ್ಲ ಕಾರ್ಪೆಂಟರ್ ಎಲ್ಲಿ ಇರ್ತಾರಲ್ಲ, ಇಲ್ಲಿ ಸಾಂಡ್ ಐತ್ರಿ ಅವ್ನು ಕಲ್ಲಿಂದ ಇದೆಲ್ಲ ಸುತ್ತೆಲ್ಲ ಪೂರಾ ಒಡ್ಡ ಐತಿ, ಇಲ್ಲಿ ದಿವ್ಸ ಒಡ್ಡ ಇಲ್ಲೆಲ್ಲ ಕಲ್ಲಿನ ಸಾಂಡ್ ಐತಿ. ನೀರ್ ನಿಂತು ಸಣ್ಣಗೆ ಹದಿನೈದು ದಿವ್ಸ ಗಟ್ಲೆ ಬಸದ್ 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 ನೀರ್ ಹೋಗ್ತಿತ್ತು. ನೀವು ಅವತ್ತು ಇದನ್ನ ಮಾಡ್ಸಿದಿಲ್ಲ ತಿಳ್ಕೊರಂಕಲ್ಲ ಏನೋ
ಅಲ್ಲೇ ಬಾ ಬಾಜು ಎಷ್ಟು ಮಾಡಾಕಿ ನೋಡ ಮನೆಗೆ ಅಲ್ಲೇ ನಿಂತು ಬಿಟ್ಟು ಅಲ್ಲಿ ಇಲ್ಲಿ ಅಲ್ಲೇ ನಿಂತಿರ್ತಿತ್ತು, ಸಣ್ಣ ಹೋಗ್ತಿತ್ತು.
ಇಲ್ರಿ. ಆ ಕಡೆ ಏನ್ ನೋಡಿ ಕ್ಯಾಮ್ರಾ ಒಗದ್ ಬಿಟ್ರೆ ನಡೀತೈತ್ರಿ.
ಏನು ಮಾತಾಡ್ತಿ? ನೀನು ಸಣ್ಣ ಬರ್ತೈತೆ ಏನ?
ಈಗ ನೋಡ್ರಿ, ನಿಮಗೂ ತೊಂದ್ರೆ ಹಾಕದ, ಅವ್ರಿಗೂ ತೊಂದ್ರೆ ಹಾಕದ.
ಇಷ್ಟಿಷ್ಟು ಹಾವು ಬರ್ಲಾಗ್ತಾವ ಮನ್ಯಾಗ.
ನಾವು ಇದು ಅನ್ನಕತ್ತಿಲ್ಲ, ತೊಂದ್ರೆ ಆಗ್ಯದ.
ಹಾಂ, ಸಣ್ಣ ಹೋಗ್ತಿದ್ದಿಲ್ಲ.
ಇದು ಡ್ರೈನ್ ಆಗುತ್ತಾನ ಅಂತೂ ಪ್ರಾಬ್ಲಮ್ ಸಾಲ್ವ್ ಆಗಂಗಿಲ್ಲ.
ಅರ್ಸಿನ ಕೆಳಗೆ ಹೇಳಕ್
ಅಂತಂದ್ರೆ ಯಾರ ಮನಿಗೂ ನೀರು ಹೋಗಂಗಿಲ್ಲ.
ಈಗ ನಾ ಆ ಕಡೆವರ
हमारे रेजल नगर के हिना हिना को
ಕಾಲು ಕಾಲು ಇಲ್ಲೇ ಇಲ್ಲ ಅದು.
ಮೈಲೆ ಮೊದ್ಲಿಂದ
मैं भी बोल रहा था
ಇವ್ರ ಅಂಕಲ್
ಐತಿ.
मैनुअल
ಬಂದ್ಮೇಲೆ ಮಾಡ್ಯಾರ ಹೇಳ, ಅದು ಅರಿನೇ ಇದ್ದಿದ್ದಿಲ್ಲ ಅಲ್ಲಿ. ಈಗ ಇವ್ರು ಮಾಡ್ಯಾರ.
ನಾ ಎದಕ್ ಮಾಡೀವಿ ನಾ ಎದಕ್ ಮಾಡೀವಿ ಎದು ವಿಚಾರ ಮಾಡ್ತೀನಿ, ಎದಕ್ ಮಾಡೀವಿ ನಾವು?
ನಾವ್ ಬೇರೆ ನಿಮ್ ತ್ರಾಸ ಕಡಿಮೆ ಆಗ್ಬೇಕಂತ ನೀವು ಮಾಡಿ.
क्या चले क्या
ತ್ರಾಸ್ ಕಡಿಮೆ ಇಲ್ಲ. ಈಗ ನೀರು ಬಂದು ನಿಂದಿರ್ತಿತ್ತು.
वो साइड का लेना हुआ है जरा राइट.
ಈಗ ಬಂದು ನೀರು.
ಬಂದ್ ಮೊನ್ನೆ ಮೊನ್ನೆ ಬಂದಿರ್ತಾರ್ರಿ. ನಾವು ಈಗ
ಉಳ್ಕಿದ ವಾರ್ಡ್ನ್ಯಾಗ ಇನ್ನ ಗಟರ್ನ್ಯಾಗೆ ತಿರ್ಗಾಡಕತ್ತಾರ. ನೀ ಅದನ್ನ ಹೇಳ್ಕೊತ ಕುಂದ್ರಬೇಡ್ರಿ ರಾಕೇಶ. ಸುಮ್ಮ ಇದನ್ನ ಹೇಳೋದಿತ್ತದ ಅಟ್ಲೆ ಇದು ಇರಂಗಿಲ್ಲ. ಮಳಿ ನಿಂತ ಮ್ಯಾಲ ಎಲ್ಲಿ ಇದು ಆಗಿಲ್ಲ. ಮೊನ್ನೆ ಪಿ ಎಂ ಸಿದವ್ರು ಅಷ್ಟು ಮಾಡ್ಯಾರ, ಒಮ್ಮಲಿಗೆ ಏನ್ ಇದು ಮಾಡಾಕತ್ತಿಲ್ಲ.
ಟೆಂಪರರಿ ಬೇಸ್ ಚಲೋ ಆಕೆ ಅಮೀನ್ ಬಿಸಲ್ ನಿಮ್ಗೆ ತಗೊಳ್ಸಿ.
ಹಿಂಗ್ ಡೈವರ್ಟಿಗೆ ಅಲ್ಲಿ ಕೆಲಸ ಬಂದು ನಿಂತು ಕೂತಾರ ಸುಮ್ಮ.
ಈ ಸಿ ಸಿ ರೋಡ್ ಅದೇ ಲೆವೆಲ್ ಆಗ್ಯದ ಏನ್ ಹೈಟ್ ಆಗ್ಯದ್ರಿ? ಮೊದ್ಲಿನ ಐತ್ರಿ.
भाई अज्जू कहाँ है रे भाई, फोना उठा रहा नहीं, क्या नहीं साहब उन्होंने पैसा नहीं डाला तो अभी। हाँ
ಮತ್ತೆ ಹೆಂಗ್ ಮಾಡೋದ್ರಿ ಇನ್ನ?
कल रईस वाले चुप रहे आती हूँ मुझे रोज बोले अभी राकेश को तू कहीं कैसा बक बक कर रहा है, आया
ऐसा हाँ
भैया थोड़ा बंद करो बोल तू मैं तुमको।
ಏನಂತ ಅರ್ಜಿ ಕೊಡ್ಬೇಕು ಅದು ಹೇಳ್ರಲ್ಲ.
ಎನ್ಕ್ರೋಚ್ಮೆಂಟ್ ಆಗೈತಿ, ಬಿ ಡಿ ಪಿ ರೋಡ್ ಎನ್ಕ್ರೋಚ್ಮೆಂಟ್ ಆಗೈತಿ. ಮತ್ತು ಅದ್ರ ಜೊತೆ ಡ್ರೈನ್ ಮಾಡಿ ಕೊಡ್ಬೇಕಂತ ಕೊಡ್ರಿ ನೀವು ಅರ್ಜಿ. ನಾ ಕಮಿಷನರ್ ಅವ್ರಿಗೆ ಮೊನ್ನೆನೂ ನಾ ನಮ್ಮ ಜಿ ಬಿ ಒಳಗೆ ಒದರಾಡೇನ್ರಿ ನಾ.
ಹಾಂ
ಅಲ್ರಿ, ಬರೇ ನೀವು ಬಂದಾಗ ಹೇಳುದು ಹೋಗುದು, ನಾವು ನಿಮ್ಮ ತರ್ಫಿಯಾಗಿ ಜನಕ್ಕೆ ಕೆಟ್ಟಾಗುದು ನಮ್ದು ಇದು ಇಲ್ಲ. ಅರ್ಧ ತಾಸು ಯಾಕೆ ನಿಂತವ್ ನಿಂತೀನಿ ನಾ ಗಡಿಗೆ ಅವ್ರು ಇಬ್ರೇ, ಅವ್ರದ್ದು ವಾರ್ಡ್ ಇಲ್ಲಿ ಅದ.
ಅರ್ಜಿ ಮೊದಲು ಕಾಸು ಕೊಟ್ಟಿವಿ, ಮತ್ತೆ ಅದನ್ನು ಕೊಡ್ತೀವಿ.
ಕೊಡ್ರಿ ಕೊಡ್ರಿ.
ನಾವು ಕೊಡೋದು ನಿಮಗೂ ಗೊತ್ತಿಲ್ಲ, ನೀವು
हमारे रेजल नगर के हिनो हिनो को
ಇದ್ದಿದ್ದಿಲ್ಲ ಚಾಲೂ ಕಾಲ್ ಇಲ್ಲೇ ಇಲ್ಲ ಅದು.
ಮಹಿಳೆ ಮೊದಲಿಂದ
उनको भी बोल रहा था मैं
ಇವ್ರ ಅಂಕಲ್
ಐತಿ.
मैनुअलिटी
ಬಂದ್ಮೇಲೆ ಮಾಡ್ಯಾರ್ರಿ. ಹೇಳ ಅದು ಅರಿನೇ ಇದ್ದಿದ್ದಿಲ್ಲ ಅಲ್ಲಿ. ಇವ್ರು ಮಾಡ್ಯಾರ. ನಾ
ನಾ ಎದಕ್ ಮಾಡೀವಿ, ನಾ ಎದಕ್ ಮಾಡೀವಿ, ಎದು ವಿಚಾರ ಮಾಡ್ತೀನಿ, ಎದಕ್ ಮಾಡೀವಿ ನಾವು?
ನಿಮ್ ನಿಮ್ ತ್ರಾಸ ಕಡಿಮೆ ಆಗ್ಬೇಕಂತ ನೀವು ಮಾಡ್ರಿ.
ಕ್ಯಾಸ್ ಕಡಿಮೆ ಇಲ್ಲ, ಇಲ್ಲ ನೀರು ಬಂದು ನಿಂದಿರ್ತಿತ್ತು, ಇಲ್ಲಿ ಬಂದು ನೀರು.
वो साइड का लेना हुआ है जरा राइट
ಕಾಳಜಿ ಮಾಡಬೇಡ, ಹೋಗು. ನಾನು ಮನೆಗೆ ನನಗೆ ಮುಗಿಲ್ಲ, ಹೋಗ. ಹೇಳ್ತೀನಿ ಕೇಳ, ಹೇಳಿದ್ದು ಇದು ಕಾಂಪೌಂಡ್ ನೀರು ಇಳಿಲಾಗ್ತದ, ಕಾಂಪೌಂಡ್ ತಾಳ್ತಾವು.
ಉಳ್ಕಿದ ವಾರ್ಡ್ನ್ಯಾಗ ಇನ್ನ ಗಟರ್ನ್ಯಾಗೆ ತಿರ್ಗಾಡಕತ್ತಾರ. ನೀ ಅದನ್ನ ಹೇಳ್ಕೊತ ಕುಂದ್ರಬೇಡ ರಾಕೇಶ. ಸುಮ್ಮ ಇನ್ನ ಹೇಳೋದೈತರ ಅಟ್ಲೆ ಹೇಳೋದು ಇರಂಗಿಲ್ಲ. ಮಳಿ ನಿಂತ ಮ್ಯಾಲ ಎಲ್ಲಿ ಇದು ಆಗೈತಿ. ಮೊನ್ನೆ ಪಿ ಎಮ್ ಸಿದವ್ರು ಅಷ್ಟು ಮಾಡ್ಯಾರ, ಒಮ್ಮಲಿಗೆ ಏನ್ ಇದು ಮಾಡಾಕತ್ತಿಲ್ಲ. ಈ ಡೈವರ್ಟಿಗೆ ಅಲ್ಲಿ ಕೆಲಸ ಬಂದು ನಿಂತು ಕೂತಾರ ಸುಮ್ಮ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.